ಚೇತು ಎಪಿ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನಾನು ಮಾಡಿರುವ ಮಾಡೆಲ್ ಪರಾಗಸ್ಪರ್ಶ.
ನನ್ನ ಹೆಸರು ತೇಜ ಪಿ. ನಾನು ಓದುವ ತರಗತಿ ಆರನೇ ತರಗತಿ. ಮಣ್ಣಿನ ಸವಕಳಿ.
ನನ್ನ ಹೆಸರು ಅರ್ಫ. ನಾನು ಓದುತ್ತಿರುವ ಐದನೇ ತರಗತಿ. ಈ ಮಾಡೆಲ್.
ನನ್ನ ಹೆಸರು ಜೀವನ್ ಎ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನನ್ನ ಮಾಡೆಲ್ ಆಹಾರ ಸರಪಣಿ.
ನನ್ನ ಹೆಸರು ಪಲ್ಲವಿ BS. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ಮಾಡೆಲ್ ನೇಮ್ is ವಾಯು ಮಾಲಿನ್ಯ.
ನನ್ನ ಹೆಸರು ಲಾಸ್ಯ. ನಾನು ಓದುತ್ತಿರುವ ತರಗತಿ ನಾಲ್ಕನೇ ತರಗತಿ. ನಾನು ಮಾಡಿದ ಪ್ರಾಜೆಕ್ಟ್ ಹೆಸರು ಸ್ವಚ್ಛ ಭಾರತ್.
ನನ್ನ ಹೆಸರು ತುಳಸಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು GHPS Koppa. ನಾನು ಮಾಡಿರುವ ಪ್ರಾಜೆಕ್ಟ್ ದ್ರವ್ಯದ ಸ್ಥಿತಿಗಳಲ್ಲಿ ಅಣುಗಳ ಜೋಡಣೆ.
ನನ್ನ ಹೆಸರು ಉಷಾ MS, seventh standard. ನಮ್ಮ ಶಾಲೆಯ ಹೆಸರು GHPS Koppa. Model name is hologram.
ನನ್ನ ಹೆಸರು ತೇಜಸ್ವಿನಿ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಮಾದರಿ ಲೇಯರ್ ಆಫ್ ಸಾಯಿಲ್. ನನ್ನ ಹೆಸರು ಲಕ್ಷ್ಮೀದೇವಿ MR. ನಾನು ಮಾಡಿರುವ ಮಾಡೆಲ್ ಸರಳ ವಿದ್ಯುತ್ ಮಂಡಲ. ತ್ಯಾಜ್ಯ ನೀರು ಸಂರಕ್ಷಣೆ.
My name is Monisha. I am studying in seventh standard. My model name is Sevak.
My name is Shashank. I studying seventh standard. My model name is Day and Night.
ನನ್ನ ಹೆಸರು ಬೈರೇಗೌಡ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನನ್ನ ಮಾಡೆಲ್ ಹೆಸರು ರೈತನ ಜೀವನದ ಮಾದರಿ.
ನನ್ನ ಹೆಸರು ಅರ್ಜುನ್ ಕುಮಾರ್ MA. ನಾನು ಓದುತ್ತಿರುವ ತರಗತಿ ಐದನೇ ತರಗತಿ. ನನ್ನ ಶಾಲೆ ಹೆಸರು GHPS Koppa.
My name is Bhairav. I am studying in sixth standard. My model name is ಜಾಗತಿಕ ತಾಪಮಾನ.
ನನ್ನ ಹೆಸರು ವಾಸು. ನಾನು ಓದುತ್ತಿರುವ ತರಗತಿ ಆರನೇ ತರಗತಿ. ನನ್ನ ಮಾದರಿಯ ಹೆಸರು ಪ್ರಾಣಿಗಳ ಸಂಗ್ರಹಣೆ.
ನನ್ನ ಹೆಸರು ಮುಬಾರಕ್. ನಾನು ಓದುತ್ತಿರುವ ಆರನೇ ತರಗತಿ.
ನನ್ನ ಮಾಡೆಲ್ ಹೆಸರು ಮಳೆ ಕೊಯ್ಲು.
ನನ್ನ ಹೆಸರು ಸಮರ್ಥ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾಡೆಲ್ ಹೆಸರು ಸೀಡ್ ಜರ್ಮಿನೇಷನ್. ನನ್ನ ಹೆಸರು ಪೃಥ್ವಿಗೌಡ. ನಾನು ನಾಲ್ಕನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಮಾಡೆಲ್ನ ಹೆಸರು ಝೂ.
ನನ್ನ ಹೆಸರು ಮೋಹನ್ KS. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡುತ್ತಿದ್ದ ಮಾಡೆಲ್ ಹೆಸರು ಜಲ ಆವಾಸ.
ನನ್ನ ಹೆಸರು ಪ್ರಗತಿ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಈ ಮಾಡೆಲ್ ಹೆಸರು ಝೂ. ಈ ಮಾಡೆಲ್ ಹೆಸರು solar power.
My name is Noorana. I am studying in seventh standard. My project name is Layer of Earth.
My name is Faizan. I am studying fourth standard. My project name is water cycle.
My name is Abu Talha. I am studying fourth standard. My project name is Rain Water House.
ನನ್ನ ಹೆಸರು ಅರ್ಹಾನ್ ಖಾನ್. ನಾನು ಓದುತ್ತಿರುವ ತರಗತಿ ಐದನೇ ತರಗತಿ. ನನ್ನ ಪ್ರಾಜೆಕ್ಟ್ ಮಾಡುವ ಹೆಸರು rain water house.
My name is Nawaz Khan. I am studying sixth standard. Project name is Solar Wind and Hydro Power Model.
ನನ್ನ ಹೆಸರು ರಾನ್. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಮಾಡಿರುವ ಪ್ರಾಜೆಕ್ಟ್ ಹುಲ್ಲುಗಾವಲು ಆವಾಸ.
ನನ್ನ ಹೆಸರು ಬಿಬಿ ಫಾತಿಮಾ. ನಾನು ಐದನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಮಾಡೆಲ್ ಹೆಸರು ಅರಮನೆ.
ನನ್ನ ಹೆಸರು ಮಿಸ್ಸಾ ಖಾನಂ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾಡೆಲ್ ಹೆಸರು ಜಲಮಾಲಿನ್ಯ. ನನ್ನ ಹೆಸರು ತಬಸುಮ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಪ್ರಾಜೆಕ್ಟ್ ಹೆಸರು ಇಂಡಿಯನ್ ಫ್ಲಾಗ್. ನನ್ನ ಹೆಸರು ಉದಯ್ ಕುಮಾರ್. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಮಾಡೆಲ್ ಹೆಸರು ಜ್ವಾಲಾಮುಖಿ.
ಹೆಸರು ಜೀವನ್ ಎಂ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನನ್ನ ಶಾಲೆಯ ಹೆಸರು GHPS Koppa. ನನ್ನ ಮಾಡೆಲ್ ನೇಮ್ ಜೈಟ್ವಿನ್.
ನನ್ನ ಹೆಸರು ಬಾಲಾಜಿ ಎಂ ವಿ. ನಾನು ಓದುತ್ತಿರುವ ತರಗತಿ ಐದನೇ ತರಗತಿ. ನನ್ನ ಶಾಲೆಯ ಹೆಸರು GHPS Koppa. ನಾನು ಮಾಡಿರುವ ಮಾಡೆಲ್ ರಾಗಿ machine.
My name is Dhanush Gowda AC, 7th standard, GHPS Koppa. My model water position.
ನನ್ನ ಹೆಸರು ವೇದ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPS Koppa. ನಾನು ಮಾಡಿರುವ ಮಾಡೆಲ್ ಸಾರಿಗೆ ವಿಧಗಳು.
My name is Tasneem. I am studying in 7th standard. My school name is GHPS Koppa. My project name is water cycle.
My name is Aisha Khan. I am studying in 7th standard. My school name is GHPS Koppa. My model name is Seva.
ನನ್ನ ಹೆಸರು ಶಿಫಾ ಖಾನಂ. ನಾನು ಓದುತ್ತಿರುವ ತರಗತಿ ಏಳನೇ.
ತರಗತಿ. ನನ್ನ ಶಾಲೆಯ ಹೆಸರು GHPS Koppa. ನನ್ನ ಮಾಡೆಲ್ನ ಹೆಸರು ಮಾನವನ ಶ್ವಾಸಕಾಲ.
ನನ್ನ ಹೆಸರು ಜೋಯಾ. ನಾನು ಓದುತ್ತಿರುವ ತರಗತಿ ಏಳನೇ ತರಗತಿ. ನಮ್ಮ ಹೈಸ್ಕೂಲ್ ಹೆಸರು GHPS Koppa. ನನ್ನ ಮಾಡೆಲ್ ಹೆಸರು ಚಂದ್ರಗ್ರಹಣ.
ನನ್ನ ಹೆಸರು ತೌಸಿಫ್. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ನಾನು ಏಳನೇ ತರಗತಿಯಲ್ಲಿ ಓದುತ್ತೇನೆ. ನನ್ನ ಶಾಲೆಯ ಹೆಸರು GHPS Koppa. ನನ್ನ ಮಾಡೆಲಿನ ಹೆಸರು ವಿಂಡ್ ಮಿಲ್ ಪ್ರಾಜೆಕ್ಟ್.
My name is Salman. My studying is seventh standard. My school name is GHPS Koppa. My project name is Wind Wheel Project.
ನನ್ನ ಹೆಸರು ರಂಗನಾಥ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPS Koppa. ನಾನು ಮಾಡಿರುವ ಮಾಡೆಲ್ ನೇಮ್ ಝೂ.
ನನ್ನ ಹೆಸರು ಅಂಜನ್ ಕುಮಾರ್ MS. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು GHPS Koppa. ನಾನು ಮಾಡುತ್ತಿರುವ ಮಾದರಿ vehicle lift.
My name is Arpita. My school. I study in sixth standard. My school name is GSPS Koppa. And ನಾನು ಝೂ.
ನನ್ನ ಹೆಸರು ಅನುಶ್ರೀ. ನಾನು ಓದುತ್ತಿರುವ ತರಗತಿ ಆರನೇ ತರಗತಿ. ನನ್ನ ಶಾಲೆಯ ಹೆಸರು GHPS Koppa.
My name is Akhila Banu. I study in sixth standard. My school name is GHPS Koppa. My model name is traffic signal.
ಉಂಟಾಗ್ತದೆ. ಹಾಂ, ಹೇಗೆ ಉಂಟಾಗುತ್ತೆ? ಹಾಕು, ಅದೇನು ಇದೆಯಾ? ಎಲ್ಲ ಖಾಲಿ ಆಗೋಯ್ತಾ? ಏನಾದ್ರು ಇದೆಯಾ? ಇದ್ರೆ ಹಾಕಿ ತೋರಿಸು. ತಗೋದು ಏನೇನು ಹಾಕ್ತೀಯ ತಗೋದು. ಅದೊಂದು ಹಾಕಿದ್ರೆ ಆಗುತ್ತಾ? ಹೌದಾ? ಹಾಂ ಹಾಂ, ಹೀಗೆ ಜ್ವಾಲಾಮುಖಿ ಉಂಟಾಗುತ್ತೆ. ಹಾಂ, ಓಕೆ.